ಮುನ್ನೂರ ಹದಿನೆಂಟು ಮತಗಳ ಅಂತರದಲ್ಲಿ ಸೋಲನ್ನ ಕಾಣ್ತಾರೆ. ಕೇವಲ ಮುನ್ನೂರ ಹದಿನೆಂಟು ಮತಗಳ ಅಂತರದಲ್ಲಿ ಮತ್ತೆ ಎರಡನೇ ಸಲ ಮೂಡಿಗೆರೆಯಿಂದ ಸ್ಪರ್ಧೆ ಮಾಡ ಮಾಡಿದಾಗ್ಲೂ ಕೂಡ ಬಿ ಎನ್ ಚಂದ್ರಪ್ಪ ಸೋಲನ್ನ ಕಾಣ್ತಾರೆ. ಇನ್ನು ಎರಡು ಸಾವಿರದ ಹದಿನಾಲ್ಕರಲ್ಲಿ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧಿಸಿ ಗೆಲುವನ್ನ ಕಾಣ್ತಾರೆ. ವಿಧಾನಸಭಾ ಚುನಾವಣೆಯಲ್ಲಿ ಸೋಲನ್ನ ಕಂಡಿದ್ರು. ಅದಾದ ಮೇಲೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿ ಬಿ ಎನ್ ಚಂದ್ರಪ್ಪ ಗೆಲುವು ಕಾಣ್ತಾರೆ, ಎಂಪಿ ಆಗ್ತಾರೆ. ಇನ್ನು ಬಿಜೆಪಿ ಅಭ್ಯರ್ಥಿ ಜನಾರ್ದನ ಸ್ವಾಮಿ ವಿರುದ್ಧ ಆಗ ಒಂದು ಲಕ್ಷಕ್ಕೂ ಅಧಿಕ ಮತಗಳಿಂದ ಗೆದ್ದಿದ್ರು ಬಿ ಎನ್ ಚಂದ್ರಪ್ಪ ಲೋಕಸಭೆ ಚುನಾವಣೆಯಲ್ಲಿ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಬಿಜೆಪಿ ಅಭ್ಯರ್ಥಿ ಜನಾರ್ದನ ಸ್ವಾಮಿ ವಿರುದ್ಧ ಒಂದು ಲಕ್ಷಕ್ಕೂ ಅಧಿಕ ಮತಗಳಿಂದ ಗೆಲುವನ್ನ ಕಂಡಿದ್ರು. ತದನಂತರ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮತ್ತೊಮ್ಮೆ ಕಾಂಗ್ರೆಸ್ನಿಂದ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿ ಆಗ ಸೋಲನ್ನ ಕಾಣ್ತಾರೆ. ಹದಿನಾಲ್ಕರಲ್ಲಿ ಲೋಕಸಭಾ ಕ್ಷೇತ್ರದಿಂದ ಗೆದ್ದಿರ್ತಾರೆ. ಹತ್ತೊಂಬತ್ತರಲ್ಲಿ ಅದೇ ಕೋಟೆನಾಡು ಚಿತ್ರದುರ್ಗದಿಂದ ಸ್ಪರ್ಧೆ ಮಾಡಿ ಸೋಲನ್ನ ಕಾಣ್ತಾರೆ ಬಿ ಎನ್ ಚಂದ್ರಪ್ಪ. ಇನ್ನು ಆಗ ಬಿಜೆಪಿ ಅಭ್ಯರ್ಥಿ ಎ ನಾರಾಯಣ ಸ್ವಾಮಿ ವಿರುದ್ಧ ಸೋಲನ್ನ ಅನುಭವಿಸ್ತಾರೆ ಕೈ ಅಭ್ಯರ್ಥಿ. ಹದಿನಾಲ್ಕರಲ್ಲಿ ಒಂದು ಲಕ್ಷ ಅಧಿಕ ಮತಗಳಿಂದ ಗೆದ್ದಿದ್ರು. ಆದ್ರೆ ಹತ್ತೊಂಬತ್ತರಲ್ಲಿ ಬಿಜೆಪಿ ಅಭ್ಯರ್ಥಿ ಎ ನಾರಾಯಣ ಸ್ವಾಮಿ ವಿರುದ್ಧ ಸೋಲನ್ನ ಕಾಣ್ತಾರೆ. ಬಳಿಕ ಕಾಂಗ್ರೆಸ್ ಪಕ್ಷದಲ್ಲಿ ಕೆಪಿಸಿಸಿ ಕಾರ್ಯಾಧ್ಯಕ್ಷರಾಗಿ ಸೇವೆಯನ್ನ ಸಲ್ಲಿಸ್ತಾರೆ. ಎಸ್ ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಕ್ಷೇತ್ರದಿಂದ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧಿಸಿ ಸೋಲನ್ನ ಕಂಡ ನಂತರ ಕಾಂಗ್ರೆಸ್ ಪಕ್ಷದಲ್ಲಿ ಕೆಪಿಸಿಸಿ ಕಾರ್ಯಾಧ್ಯಕ್ಷರಾಗಿ ಸೇವೆಯನ್ನ ಸಲ್ಲಿಸ್ತಾರೆ. ಅದಾದ್ಮೇಲೆ ಡಿ ಕೆ ಶಿವಕುಮಾರ್ ಹಾಗೆ ಡಿ ಕೆ ಸುರೇಶ್ ಆಪ್ತ ವಲಯದಲ್ಲಿ ಆ, ಗುರುತಿಸಿಕೊಂಡಿದ್ದಾರೆ ಬಿ ಎನ್ ಚಂದ್ರಪ್ಪ. ಈಗ ಫೈನಲಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭೆ ಚುನಾವಣೆಗೆ ಮತ್ತೊಮ್ಮೆ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಸೊ ಹೀಗಾಗಿ ಇದು ಮೂರನೇ ಬಾರಿ ಬಿ ಎನ್ ಚಂದ್ರಪ್ಪ ಕೋಟೆನಾಡು ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ತಾ ಇರೋದು ಅಂತಾನೆ ಹೇಳಬಹುದು. ಮೊದಲ ಬಾರಿ ಗೆದ್ದಿರ್ತಾರೆ, ಎರಡನೇ ಬಾರಿ ಸೋಲ್ತಾರೆ. ಈಗ ಮೂರನೇ ಬಾರಿ ಏನಾಗುತ್ತೆ, ಗೆಲುವ ಸೋಲ ಅನ್ನೋದರ ಕುರಿತಾಗಿ ಕಾದು ನೋಡ್ಬೇಕು.
ಹಾಗಾದ್ರೆ ಸದ್ಯಕ್ಕೆ ಈಗ ಕೋಟೆನಾಡು ಚಿತ್ರದುರ್ಗದಲ್ಲಿ ಲೋಕಸಭಾ ಚುನಾವಣೆಯ ರಣಕಣ ಯಾವ ರೀತಿ ಇದೆ, ಅಭ್ಯರ್ಥಿಗಳು ಯಾವ ರೀತಿ ಪ್ರಚಾರದಲ್ಲಿ ತೊಡಗಿಕೊಂಡಿದ್ದಾರೆ, ಮತದಾರನ ಒಲವು ಯಾರ ಮೇಲಿದೆ ಅನ್ನೋದರ ಕುರಿತಾಗಿ ನಮ್ಮ ಪ್ರತಿನಿಧಿ ಲೈವ್ ನಲ್ಲಿ ನಿಮಗೆ ಮಾಹಿತಿಯನ್ನ ತಿಳಿಸ್ಕೊಡ್ತಾರೆ. Yes Maltesh Aras, over to you.
S ಹೇಳಿ.
Yes Maltesh, ಹೇಳಿ, ಚಿತ್ರದುರ್ಗದ ಲೋಕಸಭಾ ಕ್ಷೇತ್ರದ ಚುನಾವಣಾ ರಣಕಣ ಯಾವ ರೀತಿ ರಂಗೇರಿದೆ, ಅಭ್ಯರ್ಥಿಗಳು ಯಾವ ರೀತಿ ಈ ಸುಡುವ ಬಿಸಿಲಿನಲ್ಲಿ ಪ್ರಚಾರದಲ್ಲಿ ತೊಡಗಿಕೊಂಡಿದ್ದಾರೆ, ಜನರ ಒಲವು ಅತಿ ಹೆಚ್ಚಾಗಿ ಈಗ ಯಾರ ಮೇಲೆ ಇದೆ ಅಂತ?
ಹಾ, ಒಂದು ಪ್ರಮುಖವಾಗಿ ಏನಂತಂದ್ರೆ ಈಗಾಗಲೇ ಲೋಕಸಭಾ ಚುನಾವಣಾ ಕಣ ಸಹಜವಾಗಿ ರಂಗೇರಂತ ರಂಗೇರುವಂತದ್ದು. ಆದ್ರೆ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರಕ್ಕೆ ಸ್ಪಷ್ಟವಾಗಿ ನಾವು ನೋಡೋದಾದ್ರೆ ಇದು ರಣ ಬಿಸಿಲು ಇರುವಂತ ಜಿಲ್ಲೆ ಈ ಬಾರಿ. ಅಂದ್ರೆ ಮಧ್ಯ ಕರ್ನಾಟಕ ಉತ್ತರ ಕರ್ನಾಟಕದಷ್ಟೇ ಬಿಸಿಲನ್ನ ಒಳಗೊಂಡಿದೆ. ಹಾಗಾಗಿ ಸಹಜವಾಗಿನೇ ಚುನಾವಣೆ ಅಂದ ಮಾತ್ರಕ್ಕೆ ಇಲ್ಲಿ ಬಿಸಿಲು ಎಷ್ಟು ಮುಖ್ಯನೋ ಚುನಾವಣೆಯ ಪ್ರಚಾರ ಕೂಡ ಅಷ್ಟೇ ಮುಖ್ಯವಾಗುತ್ತೆ. ಹಾಗಾಗಿ ಬಿಜೆಪಿಯ ಅಭ್ಯರ್ಥಿ ಗೋವಿಂದ ಕಾರಜೋಳ ಅವರ ಪರವಾಗಿ ಇವತ್ತು ಈ ಕ್ಷಣದಲ್ಲಿ ಚಳ್ಳಕೆರೆ, ಮೊಳಕಾಲ್ ಮತ್ತು ಆ ಮೊಳಕಾಲ್ಮೂರು ಮತ್ತು ಹಿರಿಯೂರು ವಿಧಾನಸಭಾ ಕ್ಷೇತ್ರಗಳಲ್ಲಿ ಮಾಜಿ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪ ಮತ್ತು ಕರ್ನಾಟಕ ಕಲ್ಯಾಣ ಪಕ್ಷದ ಜನಾರ್ದನ ರೆಡ್ಡಿ ಸೇರಿದಂತೆ ಅನೇಕ ಮುಖಂಡರು ಈಗಾಗಲೇ ಪ್ರಚಾರ ಕಾರ್ಯವನ್ನ ಯಶಸ್ವಿಯಾಗಿ ನಡೆಸಿರುವಂತದ್ದು. ಅಷ್ಟೇ ಅಲ್ಲ, ಪ್ರಮುಖವಾಗಿ ಏನಂತಂದ್ರೆ ಬಿಜೆಪಿ ಮತ್ತು ಕಾಂಗ್ರೆಸ್ ಎರಡಲ್ಲೂ ಕೂಡ ಬಂಡಾಯದ ಹೊಗೆ ಹೆಚ್ಚಾಗಿತ್ತು. ಅಂತಹ ಸಂದರ್ಭಗಳಲ್ಲೂ ಕೂಡ ನಾವು ನಿರೀಕ್ಷೆ ಮೀರಿ ನಾವು ನೋಡ್ತಿದೀವಿ, ಇಲ್ಲಿ ಬಂಡಾಯ ಶಮನವನ್ನು ಮಾಡಿಕೊಳ್ಳುವ ಮೂಲಕ ಅಭ್ಯರ್ಥಿಗಳು ಯಶಸ್ವಿಯಾಗಿ ಚುನಾವಣಾ ಕಣದಲ್ಲಿ ಆ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಅಂದ್ರೆ ಆ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರ ಸಂಬಂಧಪಟ್ಟಂತೆ ಎಂಟು ವಿಧಾನಸಭಾ ಕ್ಷೇತ್ರಗಳಿರುವಂತದ್ದು. ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ಏಳು ವಿಧಾನಸಭಾ ಕ್ಷೇತ್ರಗಳಲ್ಲೂ ಕಾಂಗ್ರೆಸ್ ಇರುವ ಹಿನ್ನೆಲೆಯಲ್ಲಿ ಸಹಜವಾಗಿ ರಾಜ್ಯ ಸರ್ಕಾರ ಕಾಂಗ್ರೆಸ್ ಇದೆ ಮತ್ತು ಏಳು ವಿಧಾನಸಭಾ ಕ್ಷೇತ್ರಗಳಲ್ಲಿ ಏಳು ಜನ ಶಾಸಕರು ಮತ್ತು ಎಂಟಕ್ಕೂ ಅಧಿಕ ಮಂದಿ ನಿಗಮ ಮಂಡಳಿಗಳ ಅಧ್ಯಕ್ಷರು ಇರುವುದರಿಂದ ಸಹಜವಾಗಿ ಕಾಂಗ್ರೆಸ್ಗೆ ಹೆಚ್ಚು ಒಲವಿದೆ ಅನ್ನುವ ಲಕ್ಷಣಗಳು ಸ್ಪಷ್ಟವಾಗಿ ಗೋಚರಿಸ್ತವೆ. ಅಂದ್ರೆ ಪ್ರಮುಖವಾಗಿ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದಲ್ಲಿ ಚಿತ್ರದುರ್ಗ ವಿಧಾನಸಭಾ ಕ್ಷೇತ್ರ ಶಾಸಕರಾಗಿರುವಂತಹ ಕೆ ಸಿ ವೀರೇಂದ್ರ ಪಪ್ಪಿ ಮತ್ತು ಹೊಸದುರ್ಗದ ಬಿ ಜಿ ಗೋವಿಂದಪ್ಪ ಮತ್ತು ಹಿರಿಯೂರಿನ ಸಚಿವರು ಆಗಿರುವಂತಹ ಡಿ ಸುಧಾಕರ್ ಮತ್ತು ಚಳ್ಳಕೆರೆಯ ಮೂರು ಬಾರಿ ಗೆದ್ದಿರುವಂತ ರಘುಮೂರ್ತಿ ಮತ್ತು ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದಲ್ಲಿ ಹಿರಿಯ ರಾಜಕಾರಣಿ ಆಗಿರುವಂತ ಆ ಗೋಪಾಲಕೃಷ್ಣ ಸೇರಿದಂತೆ ಒಂದು ತಂಡ ರಚನೆ ಆಗಿದೆ. ಮತ್ತು ಪ್ರಮುಖವಾಗಿ ಶಿರಾದಲ್ಲಿ ಟಿ ಬಿ ಜಯಚಂದ್ರ ಮತ್ತು ಆ ಪಾವಗಡದಲ್ಲಿ ಇರುವಂತವರು ಶಾಸಕರು ಕೂಡ ಕಾಂಗ್ರೆಸ್ ಶಾಸಕರಿರುವುದರಿಂದ ಕಾಂಗ್ರೆಸ್ಗೆ ಸರಳವಾಗಿ ಆ ವಿಶೇಷವಾಗಿ ಅನುಕೂಲ ಆಗಬಹುದು ಅನ್ನೋ ಲಕ್ಷಣಗಳು ಗೋಚರಿಸ್ತವೆ. ಪ್ರಮುಖವಾಗಿ ರಾಜ್ಯ ಸರ್ಕಾರ ಕೊಟ್ಟಿರುವಂತ ಐದು ಗ್ಯಾರಂಟಿಗಳಿಗೆ ಅನುಕೂಲಕರವಾಗಿರುವಂತ ಜನಸಮುದಾಯ ಮಾತುಗಳು ಕೇಳಿ ಬರ್ತವೆ. ಆದರೆ ಒಂದು ಪ್ರಶ್ನೆ ಏನು ಅಂತಂದ್ರೆ, ಸಹಜವಾಗಿಯೇ ಆ ಕೇಂದ್ರದ ಸಂಪುಟ ಸಂಬಂಧಪಟ್ಟಂತೆ ಅಂದ್ರೆ ಆ ವಿಧಾನಸಭಾ ಚುನಾವಣೆಯ ಪರಿಕಲ್ಪನೆ ಬೇರೆ, ಲೋಕಸಭಾ ಚುನಾವಣೆಯ ಪರಿಕಲ್ಪನೆ ಬೇರೆ ಆಗುತ್ತೆ. ಲೋಕಸಭಾ ಚುನಾವಣೆ ಅಂದ ಕೂಡಲೇ ಸಹಜವಾಗಿ ಕೇಂದ್ರದಲ್ಲಿ ದೇಶದ ಬಗ್ಗೆ ಯಾರು ರಕ್ಷಣೆ ತೋರಿಸ್ತಾರೆ ಅನ್ನುವುದರ ಚಿಂತನೆ ಹೋದಾಗ ಸಹಜವಾಗಿ ಬಿಜೆಪಿಯ ಕಡೆ ಮುಖ ಮಾಡುವಂತದ್ದು. ಆದ್ರೆ ಪ್ರಮುಖವಾಗಿ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದಲ್ಲಿ ಕಳೆದ ಬಾರಿ ಬಿಜೆಪಿಯ ನಾರಾಯಣ ಸ್ವಾಮಿ ಗೆದ್ದು ಸಚಿವರಾಗಿದ್ರು ಕೂಡ ಯಾವುದೇ ರೀತಿ ಅನುಕೂಲಕರವಾಗುವಂತ ಕೆಲಸಗಳನ್ನ ಮಾಡಿಲ್ಲ ಅನ್ನುವುದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇರೋದು ಜನಸಾಮಾನ್ಯರ ಮಾತು. ಹಾಗಾಗಿ ನಾರಾಯಣಸ್ವಾಮಿ ಚುನಾವಣೆಗೆ ಸ್ಪರ್ಧಿಸುವ ಬದಲು ವಾಪಸ್ ಹೋಗಿರೋದು ಯಾಕೆ ಅನ್ನೋ ಪ್ರಶ್ನೆ ಕೂಡ ಕಾಡ್ತಿದೆ. ಹಾಗಾಗಿ ಐನೂರ ಐವತ್ತು ಕಿಲೋಮೀಟರ್ ದೂರದಿಂದ ಬಂದಿರುವಂತ ಗೋವಿಂದ ಕಾರಜೋಳ ಹಿರಿಯ ರಾಜಕಾರಣಿ, ಮುತ್ಸದ್ದಿ. ಆದ್ರೆ ಚಿತ್ರದುರ್ಗ ಸ್ಥಳೀಯವಾಗಿ ಗೋವಿಂದ ಕಾರಜೋಳಗೆ ಯಾವುದೇ ರೀತಿಯ ಪರಿಚಯಗಳಿಲ್ಲ. ಅಂದ್ರೆ ಬಿಜೆಪಿಯ ಮುಖಂಡರೇ ಪರಿಚಯ ಇಲ್ಲ. ಬಿಜೆಪಿಯ ಮುಖಂಡರ ಪರಿಚಯ ನಂತರ ಗ್ರಾಮದ ಪರಿಚಯ ಮತ್ತು ಮತದಾರರ ಪರಿಚಯ ಹೀಗೆ ಆಗೋದ್ರಿಂದ ಗೋವಿಂದ ಕಾರಜೋಳಗೆ ಟಫ್ ಆಗಬಹುದು ಅನ್ನುವ ಮಾತುಗಳು ಕೂಡ ಕೇಳಿ ಬರ್ತಿದ್ದಾವೆ. ಅದೇನೇ ಆಗ್ಲಿ ಗೋವಿಂದ ಕಾರಜೋಳ ಅವರನ್ನ ಗೆಲ್ಲಿಸ್ಕೊಳ್ಳೇಬೇಕು ಶತಾಯಗತೆಯ ಅನ್ನುವ ಉತ್ಸಾಹದಿಂದ ಕೇಸರಿ ಪಡೆಯ ಕಾರ್ಯಕರ್ತರು ಕೆಲಸ ಮಾಡ್ತಾ ಇದ್ರೆ, ಆ ಇಲ್ಲಿ ಕಾಂಗ್ರೆಸ್ನ ಭದ್ರಕೋಟೆಯನ್ನ ಮತ್ತೊಮ್ಮೆ ಉಳಿಸಿಕೊಳ್ಳಬೇಕು ಅನ್ನುವ ಇಚ್ಛೆಯಿಂದ ಕಾಂಗ್ರೆಸ್ನ ಸೇನಾಧಿಪತಿಗಳು ಕೆಲಸವನ್ನ ಮಾಡ್ತಿರೋದು. ಹಾಗಾಗಿ ಒಂದು ಚಿತ್ರದುರ್ಗ ಲೋಕಸಭಾ ಕ್ಷೇತ್ರ ಕುರುಕ್ಷೇತ್ರ ವಿಭಿನ್ನವಾಗಿ ಮತ್ತು ವಿಶೇಷವಾಗಿ ಕಾಣ್ತಿದೆ. ಅದರ ನಡುವೆನೂ ಕೂಡ ನಾವು ಎಚ್ಚರಿಕೆಯಿಂದ ನೋಡಬೇಕಾಗಿದ್ದು, ಇಪ್ಪತ್ತು ಜನ ಪಕ್ಷೇತರ ಅಭ್ಯರ್ಥಿಗಳು ಇಲ್ಲಿ ಆಕಾಂಕ್ಷಿಗಳಾಗಿ ಅಭ್ಯರ್ಥಿಗಳಾಗಿದ್ದಾರೆ. ಇಪ್ಪತ್ತು ಜನ ಅಭ್ಯರ್ಥಿಗಳು ಸ್ವಲ್ಪ ಸ್ವಲ್ಪ ಮತವನ್ನು ಕೂಡ ಕಸಿದುಕೊಂಡ್ರೆ ಲೋಕಸಭಾ ಕ್ಷೇತ್ರಗಳಲ್ಲಿ ಸ್ವಲ್ಪ ಡೋಲಾಯಮಾನ ಆಗುವಂತ ವ್ಯವಸ್ಥೆಗಳು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಹಾಗಾಗಿ ಒಂದು ಈಗಾಗಲೇ ಕಾಂಗ್ರೆಸ್ ಪಕ್ಷ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನ ಕರೆಸುವ ಮೂಲಕ ನಾಮಪತ್ರ ಸಲ್ಲಿಕೆ ಮಾಡಿರುವಂತದ್ದು, ಬಹಿರಂಗ ಸಮಾವೇಶವನ್ನ ಮಾಡಿ ಮತಯಾಚನೆ ಮಾಡಿರುವಂತದ್ದು ಸ್ಪಷ್ಟವಾಗಿದೆ. ಇವತ್ತು ಮತ್ತು ಮಾಜಿ ಮುಖ್ಯಮಂತ್ರಿ ಆಗಿರುವಂತ ಬಿ ಎಸ್ ಯಡಿಯೂರಪ್ಪನವರನ್ನ ಬಿಜೆಪಿಯವರು ಕರೆಸುವ ಮೂಲಕ ಮತಯಾಚನೆ ಮಾಡ್ತಿದ್ದಾರೆ. ಒಂದು ಬಿ ಎಸ್ ಯಡಿಯೂರಪ್ಪನವರಿಗೆ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದಲ್ಲಿ ಹೊಳಲ್ಕೆರೆ, ಹೊಸದುರ್ಗ, ಚಿತ್ರದುರ್ಗಕ್ಕೆ ಅನುಕೂಲಕರವಾಗಬಹುದು. ಆದ್ರೆ ಮೊಳಕಾಲ್ಮೂರು, ಚಳ್ಳಕೆರೆ ಮತ್ತು ಹಿರಿಯೂರು ಅಂದ ಕೂಡಲೇ ಬಿಜೆಪಿಯ ಪರವಾಗಿ ಅಷ್ಟು ಇಲ್ಲದಿರುವಂತದ್ದು ಸ್ಪಷ್ಟವಾಗಿ ಗೊತ್ತಾಗ್ತದೆ. ಹಾಗಾಗಿ ಒಂದು ಚುನಾವಣಾ ಮತ ಸಂಗ್ರಹದಲ್ಲಿ ಈಗಾಗಲೇ ಅಕ್ರಮಗಳ ನಿಯಂತ್ರಣ ಮಾಡುವಲ್ಲಿ ಚುನಾವಣಾಧಿಕಾರಿಗಳು ಒಂದು ಹೆಜ್ಜೆ ಇಟ್ಟಿರುವಂತದ್ದು. ಆದ್ರೆ ನಮಗೆ ಬಂದಿರೋ ಮಾಹಿತಿ ಬಿಜೆಪಿ ಗೆಲ್ಲಲೇಬೇಕೆನ್ನುವ ಉತ್ಸಾಹದಿಂದ ಯಾವುದೇ ರೀತಿಯ ಚಟುವಟಿಕೆಗಳನ್ನು ಮಾಡಲು ಸಿದ್ಧವಾಗಿದೆ ಅನ್ನೋ ಮಾಹಿತಿ ಬಂದಿದೆ. ಯಾಕೆ ಅಂತಂದ್ರೆ ಮೊಳಕಾಲ್ಮೂರು ಕ್ಷೇತ್ರ ಇವತ್ತೇನು ಬಿ ಎಸ್ ಯಡಿಯೂರಪ್ಪನವರು ಬಂದು ಪ್ರಚಾರ ಮಾಡ್ತಾರೆ, ಅದೇ ಕ್ಷೇತ್ರದಲ್ಲಿ ಬಿಜೆಪಿಯ ಮಂಡಲ ಅಧ್ಯಕ್ಷರು ಒಂದು ಸಭೆಯನ್ನು ಮಾಡಿದಾಗ ಹೇಳ್ತಾರೆ, ಅಜ್ಜ ಅವರನ್ನ ಗೆಲ್ಲಿಸ್ಕೊಳ್ಳೇಬೇಕು, ಹಾಗಾಗಿ ಪ್ರತಿಯೊಬ್ಬರಿಗೆ ನೂರಲ್ಲ ಇನ್ನೂರು ರೂಪಾಯಿ ಕೊಟ್ಟು ನಾವು ಮತವನ್ನ ಪಡೆಬೇಕು ಅನ್ನೋ, ಅಂದ್ರೆ ಈಗಾಗಲೇ ಅಕ್ರಮಕ್ಕೆ ದಾರಿ ಮಾಡಿಕೊಡುವಂತ ಕೆಲಸವನ್ನು ಕೂಡ ಬಿಜೆಪಿ ಒಪ್ಪಿಕೊಂಡಿದೆ ಅನ್ನೋ ಮಾತನ್ನ ಮಂಡಲ ಅಧ್ಯಕ್ಷರು ಸಭೆಯಲ್ಲಿ ಪ್ರಸ್ತಾಪ ಮಾಡಿರುವಂತದ್ದು ಒಂದು ಆ ಸಂಬಂಧಪಟ್ಟಂತೆ ಕೇಸ್ ಕೂಡ ದಾಖಲಾಗಿದೆ. ಇನ್ನೊಂದು ಕಡೆ ಬಿ ವೈ ರಾಘವೇಂದ್ರ ಅವರು ಶಿವಮೊಗ್ಗದ ಅಭ್ಯರ್ಥಿಯಾಗಿ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರಕ್ಕೆ ಬಂದಾಗ ಬೋವಿ ಗುರುಪೀಠದಲ್ಲಿ ಮತಯಾಚನೆ ಮಾಡಿರುವಂತದ್ದು ಮತ್ತು ಬಹಿರಂಗವಾಗಿ ಆ ಹಿಂದುತ್ವದ ಬಗ್ಗೆ ಮಾತಾಡಿರುವಂತದ್ದು, ಅವ್ರ ಮೇಲೆ ಕೂಡ ಎಫ್ I R ಆಗಿರೋಂಥದ್ದು. ಅಂದ್ರೆ ಇವೆಲ್ಲ ಬೆಳವಣಿಗೆಗಳು ಏನ್ ತೋರಿಸ್ತವೆ ಅಂದ್ರೆ, ಒಂದು ಕಾಂಗ್ರೆಸ್ ಸ್ಪಷ್ಟವಾಗಿ ಒಂದು ಸುಲಭದ ರೀತಿಯಲ್ಲಿ ಹೆಜ್ಜೆ ಇಡುವಂತ ಪ್ರಯತ್ನವನ್ನ ಮಾಡ್ತಿದೆ. ಅಷ್ಟೆಲ್ಲ ಬಿಜೆಪಿ ಒಂದು ರೀತಿಯ ವ್ಯವಸ್ಥೆಯನ್ನು ಕಟ್ಕೊಂಡಿರುವಂತದ್ದು. ಪ್ರಮುಖವಾಗಿ ನಿಮ್ಗೆ ಗೊತ್ತಿರಬಹುದು, ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ಹೊಳಲ್ಕೆರೆ ವಿಧಾನಸಭಾ ಕ್ಷೇತ್ರ ಸ್ಪಷ್ಟವಾಗಿ ಬಿಜೆಪಿಯ ಗದ್ದುಗೆಯನ್ನ ಗೆದ್ದು ಎಂ ಚಂದ್ರಪ್ಪ ಶಾಸಕರಾಗಿದ್ರು ಕೂಡ ಅಲ್ಲಿ ಅವರ ಮಗ ರಘುಚಂದ್ರನಿಗೆ ಟಿಕೆಟ್ ಸಿಗ್ಲಿಲ್ವಾ ಅನ್ನೋ ಕಾರಣಕ್ಕೆ ರಘುಚಂದ್ರನ್ ಬಂಡಾಯವನ್ನು ಸಾರಿದ್ರು. ಕೊನೆ ಹಂತಕ್ಕೆ ಅದು ಶಮನವಾಗಿರುವಂತದ್ದು. ಇವತ್ತು ಚಂದ್ರಪ್ಪ ಇಲ್ಲದ ಬಿ ಎಸ್ ಯಡಿಯೂರಪ್ಪ ಪ್ರಚಾರ ಮಾಡ್ತಿರೋಂಥದ್ದು. ಇವೆಲ್ಲ ಬೆಳವಣಿಗೆಗಳಲ್ಲಿ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದಲ್ಲಿ ಜನಗಳಿಗೆ ಸ್ಥಳೀಯ ಅಭ್ಯರ್ಥಿ ಅನ್ನುವ ಸ್ಪಷ್ಟವಾದ ನಿಲುವಿಲ್ಲ. ಅಂದ್ರೆ ಕಳೆದ ನಾಲ್ಕು ವಿಧಾನಸಭಾ ಚುನಾವಣೆ ನಂತರ ಬಂದಂತ ಲೋಕಸಭಾ ಚುನಾವಣೆಗಳಲ್ಲೂ ಕೂಡ ಬೇರೆ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸಿರುವಂತದ್ದು ಸ್ಪಷ್ಟವಾಗಿ ಗೊತ್ತಾಗ್ತದೆ. ಹಾಗಾಗಿ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರಕ್ಕೆ ಆಯ್ಕೆ ಮಾಡುವಲ್ಲಿ ಮತದಾರರಿಗೆ ಒಂದು ರೀತಿಯ ಆ ಒಂದು ಗೊಂದಲ ಉಂಟಾಗಂತದ್ದು. ಅಷ್ಟೇ ಅಲ್ಲ, ಬರದ ನಾಡು ನೀರಿನ ಹಾಹಾಕಾರ ಇರೋ ಕ್ಷೇತ್ರಗಳಲ್ಲಿ ಈಗಾಗಲೇ ನಿನ್ನೆ ಸಚಿವರಿಗೆ ಅಂದ್ರೆ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಗೆರವಾಕಿರುವಂತದ್ದು ಕೂಡ ನಡೆದಿದೆ. ಇನ್ನು ಉಳಿದಂತೆ ಕೆಲವು ಗ್ರಾಮಗಳಲ್ಲಿ ಕೆಲವು ಗ್ರಾಮಗಳು ಸೇರಿ ಹಿರಿಯೂರಿನ ಒಂದು ಕಳವಿ ಬಾಗಿ ಎನ್ನುವ ಗ್ರಾಮ ಈಗಾಗಲೇ ನಾವು ಚುನಾವಣೆಯನ್ನ ಬಹಿಷ್ಕಾರ ಮಾಡ್ತೀವಿ, ನಮ್ಮ ಗ್ರಾಮಕ್ಕೆ ನೀರಿಲ್ಲ, ನಮ್ಮ ಗ್ರಾಮಕ್ಕೆ ಬರುವಂತ ರಸ್ತೆಯಲ್ಲಿ ಯೂ ಟರ್ನ್ ಇಲ್ಲ, ಸೂಕ್ತವಾದಂತ ಮೂಲ ಸೌಕರ್ಯಗಳಿಲ್ಲ ಅಂತ ಕಳವಿ ಬಾಗಿ ಗ್ರಾಮಸ್ಥರು ಕೂಡ ಈಗಾಗಲೇ ಸ್ಪಷ್ಟವಾಗಿ ನಾವು ಚುನಾವಣೆಯನ್ನ ಬಹಿಷ್ಕಾರ ಮಾಡ್ತೀವಿ ಅಂತ ಹೇಳ್ತಿರೋದು. ಅಂದ್ರೆ ಇದು ಎಕ್ಸಾಂಪಲ್. ಆ ರೀತಿ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಬೇರೆ ಬೇರೆ ಸಮಸ್ಯೆಗಳಿರುವ ಹಿನ್ನೆಲೆಯಲ್ಲಿ ಈಗ ತುರ್ತು ಬಂದಿರುವ ಚುನಾವಣೆಗೆ ಸಮಸ್ಯೆಗಳು ಸಾಕಷ್ಟಿವೆ. ಅದರಲ್ಲಿ ಲೋಕಸಭಾ ಚುನಾವಣೆ ಒಂದು ಕೇಂದ್ರದಲ್ಲಿ ಯಾವ ರೀತಿ ಪ್ರಭಾವ ಬೀರುತ್ತೆ ಅನ್ನೋದು ಯಕ್ಷ ಪ್ರಶ್ನೆ ಆಗಿದೆ.
ಈಗ ಮಾಲ್ತೇಶ್, ಎಸ್ ಟಿ ಮೀಸಲಾತಿ ಸಿಗುತ್ತೆ ಅನ್ನೋ ಕಾರಣಕ್ಕೆ ಆ ಭಾಗದ ಕಾಡುಗೊಲ್ಲ ಸಮುದಾಯದವರು ಬಿಜೆಪಿಗೆ ಬೆಂಬಲ ಸೂಚಿಸೋದಾಗಿ ಈಗ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಕಾಡುಗೊಲ್ಲ ಸಮುದಾಯದಲ್ಲಿ ಮೂರು ಲಕ್ಷಕ್ಕೂ ಅಧಿಕ ಮತಗಳಿದೆ. ಸೊ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನ್ ಅಪ್ಡೇಟ್ ಇದೆ?
ಹೌದು, ಅಲ್ಲ ಒಂದು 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 ಕೂಡ ನಮಗೆ ಸ್ಪಷ್ಟವಾಗಿ
ಇದು ಕಾಂಗ್ರೆಸ್ಗೆ ಎಷ್ಟು ಮಟ್ಟಿಗೆ ಹಿನ್ನಡೆ ಆಗಬಹುದು ಅಂತ?
ಇಲ್ಲ, ಒಂದು ಸ್ಪಷ್ಟವಾಗಿ ಏನು ಅಂತಂದ್ರೆ ಸಹಜವಾಗಿ ಕಾಡುಗೊಲ್ಲ ಸಮುದಾಯದವರು ಎಸ್ ಟಿ ಮೀಸಲಾತಿ ಬೇಕು ಅನ್ನುವ ದೆಸೆಯಲ್ಲಿ ಸ್ಪಷ್ಟವಾಗಿ ಅವರು ಯಾವ ರೀತಿ ಯೋಜನೆಗಳನ್ನ ಮಾಡ್ಕೊಂಡಿದ್ರು ಅಂದ್ರೆ, ಕಳೆದ ಬಾರಿ ಶಿರಾ ಚುನಾವಣೆ ಆಗುವಾಗಲೂ ಕೂಡ ಬಿಜೆಪಿ ಸರ್ಕಾರ ನಿಮಗೆ ಎಸ್ ಟಿ ಮೀಸಲಾತಿಯನ್ನ ಕೊಡ್ತೀವಿ ಅಂತ ಸ್ಪಷ್ಟವಾದಂತ ಮಾಹಿತಿಯನ್ನು ಕೊಟ್ಟಿದ್ರು. ಆದ್ರೆ ಎಸ್ ಟಿ ಮೀಸಲಾತಿ ಸಿಗದೆ ಇರುವ ಹಿನ್ನೆಲೆಯಲ್ಲಿ ಸಹಜವಾಗಿ ಗೊಲ್ಲ ಸಮುದಾಯದವರು ತೀವ್ರ ಆಕ್ರೋಶವನ್ನು ಹೊರಹಾಕಿದ್ರು. ಒಂದು ಲೋಕಸಭಾ ಚುನಾವಣೆ ಸಂಬಂಧಪಟ್ಟಂತೆ ಗೊಲ್ಲ ಸಮುದಾಯದ ಮತಗಳು ಮತ್ತು ಕುರುಬ ಸಮುದಾಯದ ಮತಗಳು ಮತ್ತು ಮುಸ್ಲಿಂ ಮತಗಳು ನಿರ್ಣಾಯಕ ಪಾತ್ರವನ್ನ ವಹಿಸುವಂತ ಕೆಲಸ ಮಾಡ್ತದೆ. ಅದರಲ್ಲಿ ವಿಶೇಷವಾಗಿ ಕಾಡುಗೊಲ್ಲ ಸಮುದಾಯದವರು ಎಸ್ ಟಿ ಮೀಸಲಾತಿ ಕೊಡ್ಲಿಲ್ಲ ಅನ್ನೋ ಕಾರಣಕ್ಕಾಗಿ ಮತ್ತು ಕುರುಬ ಸಮುದಾಯದವರು ಕೂಡ ಎಸ್ ಟಿ ಮೀಸಲಾತಿ ಕೊಟ್ಟಿಲ್ಲ ಅನ್ನೋ ಕಾರಣ ಕಾರಣಕ್ಕಾಗಿ ಮತ್ತು ಕುಂಚಿಟಿಗ ಸಮುದಾಯದವರು ಅವರು ಬೇರೆ ಬೇರೆ ಆ ಕಾರಣಗಳಿಗಾಗಿ ಹೋರಾಟಗಳನ್ನ ಮಾಡ್ತಾರಂತದ್ದು. ಅವೆಲ್ಲವೂ ನಡುವೆ ಒಂದು ಪಂಚ ಪಂಚ ಗ್ಯಾರಂಟಿಗಳು ಎಲ್ಲ ಒಂದ್ ಕಡೆ ಬಲವಾದಂತ ಸಪೋರ್ಟ್ ನೀಡಬಹುದು ಅಂತ ಹೋದ್ರು ಕೂಡ ಎಸ್ ಟಿ ಮೀಸಲಾತಿ ಮತ್ತು ಮೀಸಲಾತಿ ಅನ್ವಯ ಈ ಕಾಂಗ್ರೆಸ್ಗೆ ಸಹಜವಾಗಿ ಸಪೋರ್ಟ್ ಆಗಬಹುದು ಅನ್ನುವ ಮಾತುಗಳು ಕೇಳಿ ಬರ್ತಿದ್ದಾವೆ. ಯಾಕೆಂದ್ರೆ ತೀವ್ರವಾಗಿ ವಿರೋಧ ಮಾಡದಂತ ಆ ಪೂರ್ಣಿಮಾ ಶ್ರೀನಿವಾಸ್ ಅವರು ಹಿರಿಯೂರಿನ ಲೋಕಸಭಾ ಆ ಕ್ಷೇತ್ರದಲ್ಲಿ ಶಾಸಕರಾಗಿದ್ದಂತವರು ಬಿಜೆಪಿಯಿಂದ ಹೊರಗೆ ಬಂದು ಅವರು ಕಾಂಗ್ರೆಸ್ಗೆ ಸೇರ್ಪಡೆ ಆಗಿರುವಂತದ್ದು. ಅಷ್ಟೇ ಅಲ್ಲ, ಕಾಂಗ್ರೆಸ್ನ ಕೆಪಿಸಿಸಿಯ ಪ್ರಧಾನ ಕಾರ್ಯದರ್ಶಿ ಆಗಿರುವಂತದ್ದು ಮತ್ತು ಅವರ ಪತಿಯಾಗಿರುವಂತಹ ಶ್ರೀನಿವಾಸ್ ಅವರು ಶಿಕ್ಷಕರ ಕ್ಷೇತ್ರಕ್ಕೆ ಒಂದು ಅಭ್ಯರ್ಥಿಯಾಗಿ ಘೋಷಣೆ ಆಗಿರುವಂತದ್ದು. ಹಾಗಾಗಿ ಕಾಂಗ್ರೆಸ್ಗೆ ಬರುವ ಮತಗಳು ಕೂಡ ಕಾಡುಗೊಲ್ಲ ಮತಗಳು ಸಹಜವಾಗಿ ಹೆಲ್ಪ್ ಆಗಬಹುದು. ಆದ್ರೆ ಒಂದು ಶಿರಾ ಮತ್ತು ಪಾವಗಡ ಭಾಗದಲ್ಲಿರುವಂತಹ ತಳ ಸಮುದಾಯ ಏನಿದೆ ಅಂದ್ರೆ ಆ ಪಾವಗಡ ಭಾಗದಲ್ಲಿರುವಂತಹ ಗೋವಿ ಸಮುದಾಯದವರು ಕೂಡ ಮೀಸಲಾತಿಯ ಒಳ ಮೀಸಲಾತಿಯ ಮರ್ಮದಿಂದ ಅವರು ಕೂಡ ಕೊಂಚ ಬಿಸಿಯನ್ನು ಮೂಡಿಸಿರುವಂತದ್ದು. ಈಗ ಆಲ್ರೆಡಿ ಆ ಸಂಬಂಧಪಟ್ಟಂತೆ ಗೋವಿ ಸಮುದಾಯದ ಗುರುಪೀಠದ ಇಮ್ಮಡಿ ಸಿದ್ದರಾಮೇಶ್ವರ ಸ್ವಾಮೀಜಿಗಳು ಕೂಡ ಸ್ಪಷ್ಟವಾದಂತಹ ಮಾಹಿತಿಯನ್ನ ಕೊಟ್ಟಿದ್ರು.
Okay
ಏನು ಅಂತ ನಮಗೆ ಒಳ ಮೀಸಲಾತಿ ಕೊಡೋದ್ರೆ ಸಮಸ್ಯೆ ಆಗುತ್ತೆ. ಹಾಗಾಗಿ ಇಲ್ಲಿ ಯಾವ ಅಭ್ಯರ್ಥಿಗಳೇ ಯಾವ ರೀತಿ ಅನುಕೂಲ ಆಗುತ್ತೆ ಅನ್ನೋದು ಕೂಡ ಮೀಸಲಾತಿ ತುಂಬಾ ಪರಿಣಾಮಕಾರವಾಗಿ ಕೂಡ ಪರಿಣಾಮ ಬೀರಬಹುದು ಅನ್ನೋದು ಗೊತ್ತಾಗುತ್ತೆ.
yes yes thank you Maltesh ನಿಮ್ಮೆಲ್ಲ ಮಾಹಿತಿಗಾಗಿ. ಒಟ್ಟಾರೆಯಾಗಿ ಕಾದು ನೋಡಬೇಕು ಜೂನ್ ನಾಲ್ಕರಂದು ಮತದಾರ ಪ್ರಭು ಯಾರ ಕೈಯನ್ನ ಎತ್ತಿ ಹಿಡಿತಾನೆ ಅಂತ. ಮತ್ತೊಮ್ಮೆ ಸಂಸದರಾಗ್ತಾರಾ, ಕೋಟೆ ನಾಡಿನ ಸಂಸದರಾಗ್ತಾರಾ ಬಿ ಎನ್ ಚಂದ್ರಪ್ಪ, ಅಥವಾ ಮೊದಲ ಬಾರಿಗೆ ಸಂಸದರಾಗ್ತಾರಾ ಹಿರಿಯ ರಾಜಕಾರಣಿ ಗೋವಿಂದ ಕಾರಜೋಳ? ಏನಾಗುತ್ತೆ ಅನ್ನೋದ್ರ ಕುರಿತಾಗಿ ಇನ್ನಷ್ಟೇ ಕಾದು ನೋಡೋಣ. ಇದಿಷ್ಟು ಇವರೇ ನಿಮ್ಮ ಅಭ್ಯರ್ಥಿಯ ವಿಶೇಷ ಕಾರ್ಯಕ್ರಮ. ನಾಳೆ ಮತ್ತೊಂದು ಕ್ಷೇತ್ರದ ಅಭ್ಯರ್ಥಿಗಳ ಹಿನ್ನೆಲೆ ಜೊತೆಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.
ಡಿಂಪಲ್ ಕ್ವೀನ್ ರಚಿತಾ ರಾಮ್ ಇತ್ತೀಚೆಗೆ ಕಡಿಮೆ ಸಿನಿಮಾಗಳನ್ನ ಮಾಡ್ತಾ ಇದ್ದಾರೆ. ಪ್ರತಿಯೊಂದು ಸಿನಿಮಾವನ್ನು ಅಳೆದು ತೂಗಿ ಒಪ್ಕೊಳ್ತಾ ಇದ್ದಾರೆ. ಸುಮಾರು ಹತ್ತು ವರ್ಷಗಳ ಕಾಲ ಕನ್ನಡ ಚಿತ್ರರಂಗದ ಟಾಪ್ ನಟಿಯಾಗಿ ಗುರುತಿಸಿಕೊಂಡಿದ್ದ ರಚಿತಾ ಇದ್ದಕ್ಕಿದ್ದ ಹಾಗೆ ಸಿನಿಮಾಗಳನ್ನ ಕಡಿಮೆ ಮಾಡ್ಕೊಂಡಿದ್ ಯಾಕೆ ಅನ್ನೋ ಪ್ರಶ್ನೆಯಂತೂ ಅವರ ಅಭಿಮಾನಿಗಳಲ್ಲಿ ಇದ್ದೇ ಇದೆ. ಇನ್ನೊಂದು ಕಡೆ ಸಿನಿಮಾಗಳಲ್ಲಿ ರಚಿತಾ ರಾಮ್ ನೋಡೋದಕ್ಕೆ ಅಭಿಮಾನಿಗಳು.